ಹಾಯ್, ಹಲೋ, ನಮಸ್ತೆ. Mamathakkana Kirikiri ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಹೇಗೆ ನಾನೇ ಸ್ವತಃ ಹೇಗೆ ಹೇಗೆ ನೀವು ವಿಡಿಯೋ ಮಾಡ್ತೀರಿ, ಹೇಗೆ ವಿಡಿಯೋ ಮಾಡ್ತೀರಿ, ನೀವು ಒಬ್ಬರೇ ಹೇಗೆ ವಿಡಿಯೋ ಮಾಡ್ತೀರಿ ಅಂತ ಹಲವರ ಪ್ರಶ್ನೆ. ನನ್ನ ಅಂಗಡಿ ಕಸ್ಟಮರ್ ಆಗಲಿ, ಕೆಲವರು ಸಿಕ್ಕಿದವರು ಕೇಳ್ತಾರೆ, ಕಮೆಂಟ್ಸಲ್ಲಿ ಕೇಳದಿದ್ರು ಡೈರೆಕ್ಟ್ ಸಿಕ್ಕಲ್ಲೇ ಕೇಳಿದ್ರೆ, ನೀವು ಒಬ್ಬರೇ ವಿಡಿಯೋ ಮಾಡ್ತೀರಾ, ಹೇಗೆ ಮಾಡ್ತೀರಿ, ಆ ಸುಲಭದಲ್ಲಿ ಹೇಗೆ ಮಾಡ್ತೀರಿ ಅಂತ ನಾನು ನಿಮಗೆ ಕೂಡ ತೋರಿಸ್ಕೊಡ್ತೀನಿ. ನನ್ನ ಹತ್ರ ಎರಡು ಟ್ರೈಪೋಡ್ ಇದೆ ಈ ಥರ ಕಮ್ಮಿ ರೇಟಿಗೆ ಮುನ್ನೂರು ನಾನ್ನೂರು ರೂಪಾಯಿಗೆ ಸಿಗುವಂಥ, ಫ್ಲಿಪ್ಕಾರ್ಟಲ್ಲಿ ಸಿಗುವಂಥ ಎರಡಿದೆ ಈ ಥರ ಸ್ಟ್ಯಾಂಡ್. ಫಸ್ಟ್ ಇವತ್ತು ನಾನು ಈ ದೊಡ್ಡ ಸ್ಟ್ಯಾಂಡಲ್ಲಿ ಮಾಡಿ ತೋರಿಸ್ತೀನಿ. ಮೊದಲಿಗೆ ಸ್ಟ್ಯಾಂಡನ್ನು ಎಷ್ಟುದ್ದ ಬೇಕೋ ಅಷ್ಟು ಸೆಟ್ ಮಾಡ್ಕೊಳ್ತಾ ಇದ್ದೇನೆ ಈ ಥರ. ಈಗ ಇದನ್ನು ಇಲ್ಲಿ ಸೆಟ್ ಮಾಡಿ ಇಲ್ಲಿ ಲಾಕ್ ಮಾಡಬೇಕು. ಈಗ ನಾನು ಬಾಳೆಹಣ್ಣು ಚಿಪ್ಸ್ ಮಾಡ್ತಾ ಇದ್ದೇನೆ. ಈಗ ನನಗೆ ಇದರ ವಿಡಿಯೋ ತೆಗಿಬೇಕು. ಮೊಬೈಲ್ ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಈ ಥರ ಸಿಕ್ಕಿಸಿದಿರ್ತದೆ, ಈ ಥರ ಇದರಲ್ಲಿ ಈಗ ಸಿಕ್ಕಿಸಿದ್ದೇನೆ. ಈಗ ನಮ್ಮ ಮೊಬೈಲ್ ಆನ್ ಮಾಡಿಕೊಳ್ಬೇಕು. ಕ್ಯಾಮರಾ ಕ್ಯಾಮರಾಕ್ಕೆ ಹೋಗಬೇಕು. ನೋಡಿ, ಇದು ಈ ರೀತಿ ಬೆಂಡ್ ಆಗ್ತದೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಇದು ಬೆಂಡ್ ಆಗ್ತದೆ. ಈಗ ವಿಡಿಯೋ ನೋಡಿ, ಈ ರೀತಿಯಲ್ಲಿ ವಿಡಿಯೋಕ್ಕೆ ಹೋಗಿದ್ದೇನೆ. ವಿಡಿಯೋಕ್ಕೆ ಹೋಗಿ ಸ್ಟಾರ್ಟ್ ಒತ್ತಾ ಇದ್ದೇನೆ. ಈಗ ಕ್ಯಾಮರಾ ಸ್ಟಾರ್ಟ್ ಆಗಿದೆ ನೋಡಿ. ಈ ರೀತಿಯಾಗಿ ಬಾಳೆಹಣ್ಣು ಚಿಪ್ಸ್ ಸಿಪ್ಪೆ ತೆಗಿತಾ ಇದ್ದೇನೆ. ನಿಮಗೆ ಇದು ತುಂಬ ಹೊತ್ತು ಸಿಪ್ಪೆ ತೆಗೆದೇ ತೋರಿಸೋದು ಬೇಡ ಹೇಳಿದರೆ ಇಲ್ಲೇ ನೋಡಿ, ಇಲ್ಲೇ ಒಂದು ಬಟನ್ ಇದೆ, ಎರಡು ಬಟನ್ ಇದೆ. ಇದನ್ನು ಒತ್ತಿದ್ರೆ ಇದು ಇಲ್ಲಿ ನೋಡಿ ಎರಡಿದೆ. ಇಲ್ಲಿ ಕ್ಯಾಮರಾ, ಇಲ್ಲಿ ಇಲ್ಲಿ ಒಂದು ಎರಡು ನಾಮ ಥರ ಒಂದು ಚಿಹ್ನೆ ಇದೆ. ಇದನ್ನು ಪಾಸ್ ಮಾಡಿದರೆ ವಿಡಿಯೋ ಈಗ ಸ್ಟಾಪ್ ಆಗಿದೆ. ನಿಮಗೆ ಎಲ್ಲಿವರೆಗೆ ನೀವು ಮಾಡಿದರೆ ಅಲ್ಲಿ ಇಡೀ ಎಲ್ಲ ಸಿಪ್ಪೆ ಫುಲ್ಲ ಸಿಪ್ಪೆ ತೆಗೆದು ವಿಡಿಯೋ ತೋರಿಸ್ಬೇಕಾಗಿಲ್ಲ, ವಿಡಿಯೋ ತುಂಬ ಲೆಂತ್ ಆಗ್ತದೆ. ಅಷ್ಟು ಲೆಂತ್ ಮಾಡೋದು ಬೇಡ ಹೇಳಿದರೆ ಅಲ್ಲಿಗೆ ಪಾಸ್ ಮಾಡಿಕೊಳ್ಬೋದು. ಈಗ ಬಾಳೆಹಣ್ಣು ಸಿಪ್ಪೆ ತೆಗೆದಾಗಿದೆ. ನೀವು ಪುನಃ ಈ ಲೈನನ್ನು ಪಾಸ್ ಮಾಡಿ ಇದು ಆನ್ ಮಾಡಿದರೆ ಇದು ಆನ್ ಆಗ್ತದೆ. ಈಗ ನಿಮಗೆ ಕಾಣ್ತಾ ಉಂಟು. ನಿಮ್ಮ ಮುಖ ಕಾಣಬೇಕು ಹೇಳಿದರೆ ನೀವು ಇದನ್ನು ಪಾಸ್ ಮಾಡಿ ಮೊಬೈಲ್ನ ಆ್ಯಂಗಲ್ ಚೇಂಜ್ ಮಾಡಿ ನಿಮ್ಮ ಮುಖವನ್ನು ತೋರಿಸ್ಕೊಳ್ಬೇಕು. ಅಲ್ಲಿ ನೀವು ಕೆಳಗೆ ಕೂತ್ಕೊಳ್ತೀರಿ, ಕೆಳಗಿಂದ ಕಾಣಬೇಕು ಹೇಳಿದರೆ, ಫುಲ್ ಕಾಣಬೇಕು ಹೇಳಿದರೆ ಪುನಃ ಈ ಥರ ಇದನ್ನು ಅಡ್ಜಸ್ಟ್ ಮಾಡಿಕೊಳ್ಬೋದು. ಯಾವ ರೀತಿ ನಿಮಗೆ ಬುಕ್ ಬೇಕು ಅದೇ ರೀತಿ ಅಡ್ಜಸ್ಟ್ ಮಾಡಿದರೆ ಈಗ ನಮ್ಮನ್ನು ಕಾಣ್ತದೆ. ಈಗ ನಾವೆಂತಾದ್ರು ಮಾಡಬೇಕಿದ್ರೆ ಇಲ್ಲಿಂದ ಹೇಳ್ಬೇಕಿದ್ರೆ, ಇಲ್ಲ ನನ್ನ ಕೈ ಇದು ಕ್ಲೀನ್ ಆಗಿದೆ, ಈ ರೀತಿ ಇದನ್ನು ಆನ್ ಮಾಡಿಬಿಡ್ಕೊಂಡು ಕೊಡಬೇಕು. ಇದಕ್ಕೆ ನನಗೆ ಕ್ಲೀನ್ ಆಗಿದೆ, ಇದು ಕರೆಕ್ಟ್ ಸಿಪ್ಪೆಲ್ಲ ತೆಗೆದಾಯಿತು ಅಂತ ಹೇಳಿ ಹೇಳೋದಿದ್ರೆ ಈ ರೀತಿಯಾಗಿ ತಗೊಳ್ಬೇಕು. ಈಗ ನಾನು ಕರೆಕ್ಟಾಗಿ ಇದರಿಂದ ಬರ್ತಾ ಇದ್ದೇನೆ, ಈ ರೀತಿಯಾಗಿ ಮಾಡಿಕೊಳ್ಬೇಕು. ಪುನಃ ನಿಮ್ಗೆ ಇಲ್ಲ ನಾವು ಇದನ್ನು ಕಟ್ಟಿಂಗ್ ಮಾಡೋದು ತೋರಿಸೋದು, ಫ್ರೈ ಮಾಡೋದು ತೋರಿಸ್ಬೇಕಿದ್ರೆ ಪುನಃ ಪುನಃ ಇದನ್ನು ಈ ಈ ಬಟನನ್ನು ಪುನಃ ಫೋರ್ಸ್ ಮಾಡಿದರೆ ಇದು ಎಡಿಟಿಂಗ್ ಸುಲಭ ಆಗ್ತದೆ, ಒಂದೇ ಲೈನಲ್ಲಿ ಕಂಟಿನ್ಯೂಲಿ ಹೋಗ್ತದೆ. ಇಲ್ಲದಿದ್ದರೆ ತುಂಡು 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 ಮಾಡಿದರೆ ತುಂಬ ಜಾಯಿಂಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ನಮಗೆ ಬೇಕಿದ್ದಾಗ ಫಾಸ್ಟ್ ಆನ್, ಇಲ್ಲ ಈಗ ನಮ್ಮ ಮುಖ ಆಚೆ ಸೈಡ್ ಬರಬೇಕಿದ್ರೆ ಪುನಃ ಕ್ಯಾಮರಾವನ್ನು ತಿರುಗಿಸಿಕೊಂಡ್ರೆ ಆಯಿತು. ಈಗ ನಮ್ಮ ಮುಖ ಈಚೆ ಬರಬೇಕು ಹೇಳಿದ್ರೆ ಕ್ಯಾಮರಾ ಕ್ಯಾಮರಾವನ್ನು ತಿರುಗಿಸಿದರೆ ಪುನಃ ಇದನ್ನು ಇದೇ ಕಾಣ್ತದೆ. ಪುನಃ ಸೆಟ್ಟಿಂಗ್ ಸರಿ ಮಾಡಿಕೊಳ್ಬೇಕು, ಪುನಃ ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಬೇಕು. ಈಗ ವಿಡಿಯೋ ರನ್ನಿಂಗಲ್ಲೇ ಇದೆ, ಈ ರೀತಿ ವಿಡಿಯೋ ರನ್ನಿಂಗಲ್ಲಿ ಉಂಟು. ಈಗ ನಾನು ಇದನ್ನು ಕಸವನ್ನೆಲ್ಲ ಬಿಸಾಡಿ ಬಾಳೆಕಾಯಿ ಫ್ರೈ ಮಾಡಲಿಕ್ಕೆ ಎಣ್ಣೆ ರೆಡಿ ಮಾಡ್ತೇನೆ. ಈಗ ಇದನ್ನು ಇಲ್ಲಿಗೆ ಪಾಸ್ ಮಾಡಿ ಇಟ್ಟು ಹೋಗ್ತೇನೆ. ಈಗ ನಾನು ಅಡಿಗೆ ಕೋಣೆಗೆ ಇದನ್ನು ಫ್ರೈ ಮಾಡಲಿಕ್ಕೆ ಬಂದಿದ್ದೇನೆ. ನೋಡಿ, ಈ ರೀತಿಯಾಗಿ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೇನೆ. ಈ ರೀತಿ ಬಣ್ಣದ ಕರೆಕ್ಟ್ ಗ್ಯಾಸ್ ಕರೆಕ್ಟ್ ಕಾಣುವ ಹಾಗೆ. ಈಗ ಇದು ಪಾಸಲ್ಲಿದೆ, ಆನ್ ಮಾಡ್ತೇನೆ. ಇಲ್ಲಿಂದಲೇ ಆನ್ ಮಾಡಿದ್ದೇನೆ. ಯಾವುದೇ ಕಷ್ಟ ಇಲ್ಲ, ಸುಲಭದಲ್ಲಿ ನಾವೇ ವಿಡಿಯೋ ಮಾಡಿಕೊಳ್ಬೋದು. ಈಗ ಪಾಸ್ ಮಾಡಿದ್ದೇನೆ ಎಣ್ಣೆ ಕುದಿಯುವವರೆಗೆ. ತುಂಬ ಹೊತ್ತಾಗ್ತದೆ, ಇಲ್ಲಾಂದರೆ ತುಂಬ ಲೆಂತಿ ಆಗ್ತದೆ. ಹಾಗಾಗಿ ಅದನ್ನು ಅಲ್ಲಿಂದಲೇ ಪಾಸ್ ಮಾಡಿಕೊಂಡಿದ್ದೆ. ಯಾವಾಗಲೂ ಇದನ್ನು ಮುಟ್ಲಿಕ್ಕೆ ಹೋಗ್ಬಾರ್ದು, ಗಡಿ ಗಡಿ ಆಫ್ ಆನ್ ಮಾಡ್ತಾ ಇದ್ದರೆ ನಮಗೆ ಎಡಿಟ್ ಮಾಡೋಕೆ ತುಂಬ ಪೀಸ್ ಪೀಸ್ ಆಗ್ತದೆ. ಆದ ಕಾರಣ ಅದನ್ನೇ ಮುಟ್ಲಿಕ್ಕೆ ಹೋಗ್ಬಾರ್ದು. ಇದ್ರ ಸೈಡಲ್ಲಿದ್ದ ಬಟನಲ್ಲಿ ಆಫ್ ಆನ್ ಆಫ್ ಆನ್ ಮಾಡ್ತಾ ಇದ್ದರೆ ಈಗ ಎಣ್ಣೆ ಕುದಿಯಲಿಕ್ಕೆ ಒಂದು ಎರಡು ನಿಮಿಷಗಳ ಕಾಲ ಹೋಗ್ತದೆ. ಎರಡು ನಿಮಿಷ ಅದನ್ನು ನಾವು ಇಟ್ಟರೆ ಅದು ವೀಡಿಯೋ ಲೆಂತ್ ಆಗಿ ಬರ್ತದೆ. ಹಾಗಾದರೆ ಸ್ವಲ್ಪ ಕಟ್ ಮಾಡಬೇಕು, ಇಲ್ಲಿಂದಲೇ ಪಾಸ್ ಮಾಡಿಕೊಳ್ಬೇಕು ಅಡ್ಜಸ್ಟ್ಮೆಂಟ್. ಈಗ ನಾನು ಚಿಪ್ಸ್ ಮಾಡಲಿಕ್ಕೆ ಕೊಡ್ತೇನೆ. ಅಲ್ಲಿಂದ ಅದನ್ನು ಆನ್ ಮಾಡಿದೆ, ಇಲ್ಲಿಂದಲೇ ಹೀಗೆ ಮಾಡಿಕೊಳ್ಬೇಕು. ತುಂಬ ಲೆಂತಿ ನಾವು ವೀಡಿಯೋವನ್ನು ಕಟ್ ಮಾಡಿ ಕಟ್ ಮಾಡೋದು, ಡೈರೆಕ್ಟ್ ಕಟ್ ಮಾಡಿ ಡೈರೆಕ್ಟ್ ಆನ್ ಮಾಡೋ ಬದಲು ಅಲ್ಲಿಂದಲೇ ಅಡ್ಜಸ್ಟ್ ಮಾಡಿಕೊಂಡು ಎಡಿಟ್ ಮಾಡುವಾಗ ತುಂಬ ಸುಲಭ ಆಗ್ತದೆ. ನನಗೆ ಇದರ ಬಗ್ಗೆ ಏನು ಗೊತ್ತಿಲ್ಲ ಆಯಿತು. ನಾನು ಎಲ್ಲ ಐವತ್ತು ವರ್ಷ ಕಳೆದ ಮೇಲೆ ಈಗ ಇದನ್ನು ಕಲ್ತದ್ದು. ಮಕ್ಕಳು ಹೇಳಿಕೊಟ್ಟು ಹೇಳಿಕೊಟ್ಟಿಗೆ ನಾನು ಸ್ವತಃ ಮಾಡುವಷ್ಟು ವೀಡಿಯೋ ಮಾಡುವಷ್ಟು ಮುಂದುವರೆದಿದ್ದೇನೆ. ನಿಮಗೂ ಇದು ಯಾವ ಇನ್ನೂ ಡೀಟೇಲಾಗಿ ನಿಮಗೆ ಇದರ ಮಾಹಿತಿ ಬೇಕಿದ್ರೆ, ಅಲ್ಲ ಯಾವ ರೀತಿ ವೀಡಿಯೋ ಅಪ್ಲೋಡ್ ಮಾಡೋದು ಅದೆಲ್ಲ ಬೇಕಿದ್ದರೆ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ. ನಾನು ನಿಮಗೆ ನನಗೆ ಗೊತ್ತಿದ್ದಷ್ಟು ಕರೆಕ್ಟಾಗಿ ಹೇಳ್ತೇನೆ. ನಾನು ಯಾವ ರೀತಿ ಮಾಡ್ತಿದ್ದೇನೆ ಕರೆಕ್ಟಾಗಿದ್ರಲ್ಲಿ ಹಣ ಬರ್ತದೆ ಬಿಡ್ತದೆ ಅದು ಮತ್ತಿನ ವಿಷಯ. ಆದರೆ ಒಂದು ಖುಷಿಗೋಸ್ಕರ ಇದು ನಾನು ಇದನ್ನು ಮಾಡ್ತಾಯಿದ್ದೇನೆ. ಅದೇ ರೀತಿ ನಿಮಗೆ ಕೂಡ ಮಾಡುವ ಆಸಕ್ತಿ ಇದ್ದರೆ ಖಂಡಿತ ನನಗೆ ಮೆಸೇಜ್ ಮಾಡಿ. ನನಗೆ ಗೊತ್ತಿದ್ದಷ್ಟು ಮಾಹಿತಿಯನ್ನು ನಿಮಗೆ ಕರೆಕ್ಟಾಗಿ ಹೇಳಿಕೊಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.